ಸಾಕ್ಷರತಾ ಕೇಂದ್ರ ಸಲಹೆಗತಿ. ನಾವು ಜುಲೈ 1ನೇ ತಾರೀಕಿಂದ ಹಿಡಿದು, ಜುಲೈ 1/7/2025ರಿಂದ ಹಿಡಿದು ಸೆಪ್ಟೆಂಬರ್ 30/9/2025ರವರೆಗೂ ಒಂದು ಸ್ಯಾಚುರೇಷನ್ ಕ್ಯಾಂಪ್ನ ಕೋಲಾರಾದ್ಯಂತ ಹಮ್ಮಿಕೊಂಡಿದ್ದೀವಿ. ಇವತ್ತು ದೇವರಾಯ ಸಮುದ್ರ ಪಂಚಾಯತಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇವತ್ತು ಒಂದು ಕ್ಲೈಮ್ ಕೂಡ ಕೊಟ್ಟಿದ್ದೀವಿ. ಇಲ್ಲೊಬ್ರು ವಾಟರ್ ಮ್ಯಾನ್ ತೀರ್ಕೊಂಡಿದ್ರು. ಅವ್ರ ವೈಫ್ಗೆ ಆಶಾರಾಣಿ ಅವರಿಗೆ 2 ಲಕ್ಷ ರೂಪಾಯಿ ಅಮೌಂಟ್ ಬಂದಿದೆ. ಅವ್ರಿಗೂ ಚೆಕ್ ವಿತರಣೆ ಕೂಡ ಮಾಡಿದ್ದೀವಿ. ಅದೇ ರೀತಿ ಇವತ್ತು ಮಲ್ಲಾಯಕ್ನಹಳ್ಳಿಯಲ್ಲಿ ಕೂಡ ಇತ್ತು, ಅಲ್ಲಿ ಒಂದೆರಡು ಚೆಕ್ ವಿತರಣೆ ಮಾಡಿ ಬಂದಿದ್ದೀವಿ. ಇದು ಏನಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಒಂದು ಸ್ಕೀಮ್ ಬಂದಿದೆ. ಪ್ರತಿಯೊಬ್ಬರು ಎನ್ರೋಲ್ಮೆಂಟ್ ಮಾಡ್ಕೋಬೇಕಂತ ನಮ್ಮ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಕೋಲಾರ ವತಿಯಿಂದ ನಾವು ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಕೋಲಾರಾದ್ಯಂತ ಎಷ್ಟು ಬ್ಯಾಂಕ್ ಇದೆಯೋ ಎಲ್ಲಾ ಬ್ಯಾಂಕು ನಮ್ಮ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ನ LDM ಅವರು ಶ್ರೀಯುತ ಮಹದೇವ್ ಎಸ್ ಜೋಶಿ ಸರ್ ಅವರ ಸಹಕಾರದಲ್ಲಿ ನಾವು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಎನ್ರೋಲ್ಮೆಂಟ್ ಮಾಡಿಸ್ತಾ ಇದೀವಿ. ಅದೇ ರೀತಿ ನಮ್ಮ ಸರ್ ಬಂದಾಗಿಂದ ಕೂಡ, ನಮ್ಮ ಸರ್ ಇದು 10ನೇ ಕ್ಲೈಮ್ಗೆ ಬಂದಿದ್ದಾರೆ. ಸರ್ ಬಂದಾಗಿಂದ ಕ್ಲೈಮ್ಸ್ ಕೂಡ ಅಷ್ಟೇ ಫಾಸ್ಟ್ ಆಗಿ ನಮ್ಮ ಮುಳಬಾಗಿಲ್ದು ಬರ್ತಾ ಇದ್ದಾವೆ ಎಲ್ರಿಗೂ. ಯಾಕಂದ್ರೆ ಇದು ಒಂದು ಚಿಕ್ಕ ಅಮೌಂಟ್ 436 ರೂಪಾಯಿ ಮಾಡಿಸ್ಕೊಂಡ್ರೆ, ಅವ್ರು ತೀರ್ಕೊಂಡ್ರೆ ಅವ್ರ ನಾಮಿನಿಗೆ 2 ಲಕ್ಷ ರೂಪಾಯಿ ಬಂದ್ರೆ ತುಂಬಾ ಖುಷಿ ಆಗುತ್ತೆ. ಅವ್ರು ಒಂದು 10 ವರ್ಷ ಕಟ್ಟಿದ್ರು 4,000ದ ಚಿಲ್ಲರೆ ಆಗುತ್ತೆ. LIC policy ತಗೋಬೇಕಂದ್ರೆ ತುಂಬಾ ಒಂದು 10,000, 12,000 ಆಗುತ್ತೆ. ಅಷ್ಟೊಂದು ಅಮೌಂಟ್ ಕೊಟ್ಟು ತಗೊಳೋದಕ್ಕೆ ಆಗೋದಿಲ್ಲ. ಅದನ್ನ ಒಂದು ಸಣ್ಣ ಅಮೌಂಟ್ ಅಲ್ಲಿ ಸ್ಟಾರ್ಟ್ ಮಾಡಿದ್ರೆ, ಇವತ್ತು ವಾಟರ್ ಮ್ಯಾನ್ಗೆ ಅವ್ರ ಮನೆಯಲ್ಲಿ ಸೋರ್ಸೇ ಇಲ್ಲ. ಅವ್ರು ವಾಟರ್ ಮ್ಯಾನ್ ಕೆಲಸ ಮಾಡ್ತಾ ಇದ್ರು, ಒಂದು 10,000 ಸಂಬಳ ಬರ್ತಾ ಇತ್ತು ಅಷ್ಟೇ. ಅವ್ರಿಗೇನು ಇವಾಗ ಡೆತ್ ಆದ್ರೆ ಗೌರ್ಮೆಂಟ್ ಇಂದನೂ ಏನು ಬರೋದಿಲ್ಲ. ಆದ್ರೆ ಅವ್ರಿಗೆ 2 ಲಕ್ಷ ರೂಪಾಯಿ ಅಮೌಂಟ್ ಬಂದಿದೆ. ಅವರ ಹೆಂಡತಿ ಆಶಾ ಅವ್ರು ಕೂಡ ತುಂಬಾ ಖುಷಿ ಪಟ್ಟಿದ್ದಾರೆ. ಯಾಕಂದ್ರೆ ಸತ್ತಿರೋರು ನಾವು ತಗೊಂಬರೋದಕ್ಕೆ ಆಗಲ್ಲ. ಅವ್ರ ಈ ತರ ಇನ್ಸೂರೆನ್ಸ್ ಮಾಡಿಸಿದ್ರೆ ಅವ್ರಿಗೆ ಉಪಯೋಗ ಆಗುತ್ತೆ. ನಾವ್ ಇವಾಗ ಇವತ್ತಿದ್ದವ್ರು ನಾಳೆ ಇರೋದಿಲ್ಲ. ಯಾಕಂದ್ರೆ ನಾವ್ ಯಾವಾಗ ನಮ್ ಸಾವು ಬರುತ್ತೋ ಗೊತ್ತಿಲ್ಲ. ಅದನ್ನ ಎಲ್ಲರೂ ಮಾಡಿಸ್ಕೊಳ್ಳಿ. ಮುಳಬಾಗಿಲಾದ್ಯಂತ ನಮ್ಮ ಬ್ಯಾಂಕ್ ಮ್ಯಾನೇಜರ್ಸ್ ಎಲ್ಲರೂ ಎನ್ರೋಲ್ಮೆಂಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಕ್ಲೈಮ್ಗೂ ಕಳಿಸ್ತಾ ಇದ್ದಾರೆ. ಎಲ್ಲರೂ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸರ್, ಸರ್, ಒಂದ್ ನಿಮಿಷ.
ರೀ KYC ಇದು ಏನು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ ಮತ್ತು ಸುರಕ್ಷಾ ಯೋಜನೆ ಮಾಡಿಸ್ಕೊತಿದ್ದೀರಿ. ಮಾಡಿಸೋದ್ರ ಜೊತೆಗೆ ದಯವಿಟ್ಟು ನಾಮಿನೇಷನ್ ಕೂಡ ಮಾಡಿ. ಯಾಕಂದರೆ ನಿಮ್ಮ ನಂತರದ ದುಡ್ಡನ್ನು ಯಾರಿಗೆ ನಾವು ಕೊಡಬೇಕು ಅನ್ನೋದು ಅದರಲ್ಲಿ ಕ್ಲಿಯರ್ ಆಗುತ್ತೆ. ಅದೇ ರೀತಿ ನೀವು ಬ್ಯಾಂಕ್ ಖಾತೆಯಲ್ಲಿ ಇರುವಂಥ ಯಾವುದೇ ಎಂಥದೇ ಅಕೌಂಟ್ಗಳು, ಡಿಪಾಸಿಟ್ ಇರ್ಬೋದು, ಸೇವಿಂಗ್ಸ್ ಖಾತೆ ಇರ್ಬೋದು, ಅದಕ್ಕೂ ಕೂಡ ನಾಮಿನೇಷನ್ ಮಾಡಿ. ನಾಮಿನೇಷನ್ ಮಾಡಿದರೆ, ಮುಂಚೆ ನಾಮಿನೇಷನ್ ಒಂದೇ ಇತ್ತು, ಭಾರತ ಸರ್ಕಾರದಲ್ಲಿ ಒಂದೇ ನಾಮಿನೇಷನ್ ಮಾಡ್ಬೋದಿತ್ತು. ಈಗ ನಾಮಿನೇಷನ್ ನಾಲ್ಕು ಮಾಡಿದ್ದಾರೆ. ನೀವು ಮುಂಚೆ ಡಿಸೈಡ್ ಮಾಡ್ಕೋಬೋದು, ನನ್ನ ನಂತರದ ದುಡ್ಡು ಯಾರಿಗೆ ಹೋಗಬೇಕು, ಯಾವ ಭಾಗದಲ್ಲಿ ಹೋಗಬೇಕು ಅಂತ. ಯಾರ ಮಗಳಿಗೆ 10%, ಹೆಣ್ಮಗುಗೆ 20%, ಹೆಂಡತಿಗೆ 30% ಅಥವಾ ನನ್ನ ತಂದೆ ತಾಯಿಗೆ 5%, ಆ ಥರ ನಿಮ್ಮ ದುಡ್ಡನ್ನು ನೀವು ಮುಂಚಿತವಾಗಿ ಹಂಚದೆ ಬಿಟ್ಟು ಆ ರೇಷೋದಲ್ಲಿ ನೀವು ನಾಲ್ಕು ಜನಕ್ಕೆ ನಾಮಿನೇಷನ್ ದುಡ್ಡನ್ನು ಕೊಡ್ಬೋದು. ದಯವಿಟ್ಟು ಎಲ್ಲರೂ ನಾಮಿನೇಷನ್ ಮಾಡಿಸ್ಕೊಳ್ಳಿ. ಧನ್ಯವಾದಗಳು.